Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕರಾವಳಿಗೆ ನಿಜವಾಗಿಯೂ ಅಪಮಾನ ಮಾಡಿರೋದು ಯಾರು? ಸಚಿವ ಭೈರತಿ ಸುರೇಶ್ ಅಪಮಾನ ಮಾಡಿದ್ರು ಅಥವಾ ಕರಾವಳಿಯ BJP ಶಾಸಕರು ಅಪಮಾನ ಮಾಡಿದ್ದಾರೋ? ನಿಜವಾಗಿಯೂ ಕರಾವಳಿಗೆ ಅಪಮಾನ ಮಾಡಿರೋದು ಯಾರು? ಆ ಬಗ್ಗೆ ತುಂಬಾ ಮಾತಾಡೋಕಿದೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ, ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡಿ, ಹಾಗೆ ಇತರರ ಜೊತೆ ವಿಡಿಯೋಗಳನ್ನ ಹಂಚಿಕೊಳ್ಳಿ. ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಕರಾವಳಿಯ ಬೆಂಕಿ ಗಲಾಟೆ ಜೋರಾಗಿತ್ತು. ಅದಕ್ಕೆ ಕಾರಣ ಆಗಿದ್ದು ಸಚಿವ ಭೈರತಿ ಸುರೇಶ್ ಆಡಿರುವ ಒಂದು ಮಾತು. ಇವತ್ತು ದ್ವೇಷ ಭಾಷಣ ತಡೆಗೆ ತಂದಿರುವ ಮಸೂದೆಯ ಮೇಲಿನ ಚರ್ಚೆ ನಡೀತಿರಬೇಕಾದ್ರೆ ಚರ್ಚೆಯ ಹಾದಿ ತಪ್ಪಿ ಚರ್ಚೆ ಎಲ್ಲೆಲ್ಲಿಗೋ ಹೋಯಿತು. ದ್ವೇಷ ಭಾಷಣದ ವಿಚಾರ ಅಂಬೇಡ್ಕರ್ ಅವರ ಚುನಾವಣೆ ಸೋಲಿನ ತನಕವೂ ಹೋಯಿತು. ಕರಾವಳಿಯ BJP ಶಾಸಕರು ಎದ್ದು ನಿಂತು ಇತಿಹಾಸವನ್ನ ತಮ್ಮ ಮೂಗಿನ ನೇರಕ್ಕೆ ಬೇಕಾಬಿಟ್ಟಿ ಮಾತುಗಳನ್ನು ಆಡಿದ್ರು. ಈ ವೇಳೆ ಸಿಟ್ಟಿಗೆದ್ದ ಸಚಿವ ಭೈರತಿ ಸುರೇಶ್ ಅವರು ಎದ್ದು ನಿಂತು, ನೀವು ಕರಾವಳಿಗೆ ಬೆಂಕಿ ಹಚ್ಚಿದ್ದೀರಿ, ಈಗ ಇಲ್ಲಿಯೂ ಬೆಂಕಿ ಹಚ್ಚುತ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ಅಷ್ಟಕ್ಕೆ ಕಲಾಪದಲ್ಲಿ ಗದ್ದಲ ಶುರುವಾಯಿತು. ಸಚಿವ ಭೈರತಿ ಅವರ ಹೇಳಿಕೆಯನ್ನ ತಿರುಚಿದ BJP ಶಾಸಕರು ಅದನ್ನೇ ಅಸ್ತ್ರ ಮಾಡಿಕೊಂಡು ಭೈರತಿ ಸುರೇಶ್ ಕರಾವಳಿಗೆ ಅಪಮಾನ ಮಾಡಿದ್ದಾರೆ ಅಂತ ಸಚಿವರ ಹೇಳಿಕೆಯನ್ನೇ ಗುರಾಣಿ ಮಾಡಿಕೊಂಡ್ರು. ಕರಾವಳಿಯ BJP ಶಾಸಕರ ಸಿಟ್ಟಿಗೆ ಕಲಾಪದಲ್ಲಿ ಕೋಲಾಹಲ ಉಂಟಾಗಿತ್ತು. ಇಲ್ಲಿ ನಮ್ಮ ಪ್ರಶ್ನೆ ಏನಂದ್ರೆ, ಸಚಿವ ಭೈರತಿ ಸುರೇಶ್ ಹೇಳಿದ್ರಲ್ಲಿ ತಪ್ಪೇನಿದೆ? ಸಚಿವರು ಕರಾವಳಿಗೆ ಅಪಮಾನ ಆಗುವಂತೆ ಏನ್ ಮಾತಾಡಿದ್ದಾರೆ? ಕರಾವಳಿಗೆ ಬೆಂಕಿ ಹಚ್ಚಿದವರ ವಿರುದ್ಧ ಮಾತನಾಡಿದ್ರೆ ಅದು ಕರಾವಳಿಗೆ ಮಾಡಿರುವ ಅಪಮಾನ ಹೇಗಾಗತ್ತೆ? ಅಸಲಿಗೆ ಸಚಿವ ಭೈರತಿ ಸುರೇಶ್ ಹೇಳಿದ್ರಲ್ಲಿ ಯಾವುದೇ ತಪ್ಪಿಲ್ಲ. ಸಚಿವರು ಹೇಳಿದ್ದು ಸರಿಯಾಗಿಯೇ ಇದೆ. ಕರಾವಳಿಯ ಸಂಘರ್ಷದ ಇತಿಹಾಸವನ್ನ ನೋಡಿದ್ರೆ ಅಲ್ಲಿ ಬೆಂಕಿ ಹಚ್ಚಿದ ಕೈಗಳು ಇದೇ ಸಂಘ ಪರಿವಾರ ಮತ್ತು BJP ಗೆ ಸೇರಿದವರಾಗಿತ್ತು. ಕರಾವಳಿಯನ್ನ ಕೋಮು ರಾಜಕಾರಣದ ಪ್ರಯೋಗಶಾಲೆ ಮಾಡಿರುವುದು BJP ಮತ್ತು ಸಂಘ ಪರಿವಾರ. ಅದನ್ನ ಅವರೇ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಕರ್ನಾಟಕದ ಕರಾವಳಿಯ ಹಿಂದುತ್ವದ ಪ್ರಯೋಗಶಾಲೆ ಅಂತ ಸಂಘ ಪರಿವಾರವೇ ಹೇಳಿಕೊಳ್ಳುತ್ತೆ. ಅದೇ ಪ್ರಯೋಗಶಾಲೆಯಿಂದಾಗಿಯೇ ಕರಾವಳಿಯ ನೆಮ್ಮದಿ ಹಾಳಾಗಿರೋದು. ಅವರ ಪ್ರಯೋಗದಿಂದಾಗಿ ಅಲ್ಲಿ ಕೋಮು ಸಂಘರ್ಷ ನಡೀತಾ ಇದೆ, ಗಲಾಟೆಗಳಾಗಿವೆ, ಹತ್ಯೆಗಳು ನಡೆದಿವೆ, ಹಲವು ಜನರ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅದರಿಂದ ಕರಾವಳಿಗೆ ಕೆಟ್ಟ ಹೆಸರು ಬಂದಿದೆ. ಈಗ ಕರಾವಳಿಯನ್ನ ಹೊರಗಿನ ಜನ ಹೇಗೆ ನೋಡ್ತಾರೆ ಅಂದ್ರೆ, ಕರಾವಳಿ ಅಂದ್ರೆ ಗಲಾಟೆಗಳು, ಕರಾವಳಿ ಅಂದ್ರೆ ಕೋಮುವಾದ, ಕರಾವಳಿ ಅಂದ್ರೆ ಕೋಮು ಹತ್ಯೆಗಳು, ಕರಾವಳಿ ಅಂದ್ರೆ ಸಂಘರ್ಷ, ಹೀಗೆ ಬೇಡದ ಕಾರಣಕ್ಕೆ ಕರಾವಳಿ ಚರ್ಚೆ ಆಗ್ತಾ ಇದೆ. ಕರಾವಳಿಗೆ ಈ ಕಳಂಕ ಬರಲು ಯಾರು ಕಾರಣ ಅನ್ನೋದನ್ನ ಕರಾವಳಿಯ BJP ಶಾಸಕರು ಒಮ್ಮೆ ಅವಲೋಕನ ಮಾಡಬೇಕು.
ಕರಾವಳಿಗೆ ನೀವು ಬೆಂಕಿ ಹಚ್ಚಿದ್ದೀರಿ ಅಂತ ಸಚಿವ ಬೈರತಿ ಸುರೇಶ್ ಅವರು ಹೇಳಿದ್ರೆ ಈ BJP ಶಾಸಕರು ಸಿಟ್ಟಾಗಿರುವುದರಲ್ಲಿ ಅರ್ಥವೇ ಇಲ್ಲ ರೀ. ಯಾಕಂದ್ರೆ ಸಚಿವರನ್ನು ಸುಳ್ಳು ಹೇಳಿಲ್ಲ, ತಪ್ಪು ಹೇಳಿಲ್ಲ, ಅವರು ಸರಿಯಾಗಿ ಹೇಳಿದ್ದಾರೆ, ಅವರು ಸತ್ಯವನ್ನೇ ಹೇಳಿದ್ದಾರೆ. ಕರಾವಳಿಗೆ ಬೆಂಕಿ ಹಚ್ಚಿದ್ರಲ್ಲಿ ಕರಾವಳಿಯ BJP ಪ್ರತಿನಿಧಿಗಳ ಪಾತ್ರವು ದೊಡ್ಡದಿದೆ. ಅವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಬೆಂಕಿ ಹಚ್ಚುವ ಕೆಲಸವನ್ನೇ ಮಾಡಿದ್ದಾರೆ. ಈ ಹಿಂದೆ ಸಂಸದರಾಗಿದ್ದ BJP ಯ ರಾಜ್ಯಾಧ್ಯಕ್ಷರೂ ಆಗಿದ್ದ ನಳಿನ್ ಕುಮಾರ್ ಕಟೀಲ್ ಬಹಿರಂಗವಾಗಿಯೇ ಬೆಂಕಿ ಹಚ್ಚುವ ಮಾತುಗಳನ್ನಾಡಿದ್ದು ನಿಮಗೆ ನೆನಪಿರಬಹುದು. ಇಡೀ ದಕ್ಷಿಣ Kannada ಜಿಲ್ಲೆಗೆ ಬೆಂಕಿ ಹಚ್ಚಲು ನಮಗೆ ಗೊತ್ತಿದೆ ಅಂತ ಸ್ವತಃ ನಳಿನ್ ಕುಮಾರ್ ಕಟೀಲ್ ಬಹಿರಂಗವಾಗಿಯೇ ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ರು. ಆಗ ಅವರು ಸಂಸದರು ಕೂಡ ಆಗಿದ್ರು. ಅವತ್ತು ಅವರೇನು ಮಾತಿನ ರಭಸದಲ್ಲಿ ಆ ಮಾತನ್ನ ಹೇಳಿರಲಿಲ್ಲ. ಕರಾವಳಿಯಲ್ಲಿ ಸಂಘ ಪರಿವಾರ ಮತ್ತು BJP ಏನ್ ಮಾಡ್ತಾ ಬಂದಿದೆಯೋ ಅದನ್ನೇ ಕಟೀಲ್ ಅವರು ಬಹಿರಂಗವಾಗಿ ಹೇಳಿದ್ರು. ಕರಾವಳಿಯ ಸಂಘರ್ಷದ ಇತಿಹಾಸವನ್ನ ನೋಡಿದ್ರೆ ಅಲ್ಲಿ BJP ಮತ್ತು ಸಂಘ ಪರಿವಾರ ದ್ವೇಷ ಭಾಷಣಗಳ ಮೂಟೆ ಸಿಗ್ಬಿಡುತ್ತೆ. ಒಂದು ಸಣ್ಣ ವಿಚಾರ ಸಾಕು ಅವರಿಗೆ ಬೆಂಕಿ ಹಚ್ಚಲು. ಯಾರೋ ಕಾಲೇಜು ಸಹಪಾಠಿಗಳು ಮಾತನಾಡಿದ್ರೆ ಅದು ಅವರ ಕೋಮು ರಾಜಕಾರಣಕ್ಕೆ ಬಳಕೆಯಾಗತ್ತೆ. ಬಸ್ನಲ್ಲಿ ಇಬ್ಬರು ಕೂತು ಸಂಚರಿಸಿದ್ರೆ ಅದನ್ನು ಉಪಯೋಗಿಸಿಕೊಳ್ತಾರೆ. ತಿನ್ನುವ ಆಹಾರವನ್ನ, ಜಾತ್ರೆಯ ವ್ಯಾಪಾರವನ್ನ, ಕಾಲೇಜಿನ ಸಮವಸ್ತ್ರವನ್ನ, ಅನ್ಯಮತೀಯರ ಪೂಜಾ ಪದ್ಧತಿಯನ್ನ ಇವರು ತಮ್ಮ ರಾಜಕೀಯ ಅಸ್ತ್ರ ಮಾಡಿಕೊಂಡು ಅದರಲ್ಲೂ ದ್ವೇಷ ಮೂಡಿಸ್ತಾ ಬಂದಿದ್ದಾರೆ. ಯಾರೋ ರೌಡಿಗಳು ಕೊಲೆಯಾದ್ರೆ ಅವರನ್ನು ಹಿಂದುತ್ವದ ಐಕಾನ್ ಮಾಡಿ ಅಲ್ಲೂ ಸಂಘರ್ಷವನ್ನ ಸೃಷ್ಟಿಸ್ತಾರೆ. ಒಂದು ಹೆಣ ಬೀಳೋದನ್ನೇ ಇವರೆಲ್ಲ ಬಕಪಕ್ಷಿಗಳಂತೆ ಕಾದುಕೊಳ್ಳಿರ್ತಾರೆ. ಹೆಣ ಬಿದ್ರೆ ಸಾಕು, ಡೆಲ್ಲಿಯವರು ಓಡೋಡ್ಕೊಂಡು ಬಂದು ದ್ವೇಷ ಹಚ್ಚುವ ಕೆಲಸವನ್ನ ಶುರು ಮಾಡ್ತಾರೆ. ಅಂತಹ ತುಂಬ ನಾಯಕರು ಕರಾವಳಿಯಲ್ಲಿರುವುದು ನಿಮ್ಗೆಲ್ಲ ಗೊತ್ತೇ ಇದೆ. ಅವರ ಹೆಸರನ್ನ ಇಲ್ಲಿ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅವರೆಲ್ಲ ದ್ವೇಷ ಹರಡಿದ ಪರಿಣಾಮವೇ ಕರ್ನಾಟಕದ ಕರಾವಳಿ ಇವತ್ತು ಕೋಮು ಸಂಘರ್ಷದಲ್ಲಿ ಮುಳುಗಿರೋದು. ಅವರು ಕರಾವಳಿಗೆ ಬೆಂಕಿ ಹಚ್ಚಿದ ಪರಿಣಾಮವೇ ಕರಾವಳಿಯಲ್ಲಿ ಶಾಂತಿ, ಸೌಹಾರ್ದತೆ, ಸಾಮರಸ್ಯ ಹಾಳಾಗಿರೋದು. ಹಾಗಾಗಿ ಸಚಿವ ಭೈರತಿ ಸುರೇಶ್ ಹೇಳಿದ್ರಲ್ಲಿ ತಪ್ಪೇನೂ ಇಲ್ಲ. ಅವರ ಮಾತು ಕರಾವಳಿಗೆ ಮಾಡಿರುವ ಅಪಮಾನವೂ ಅಲ್ಲ. ನಿಜವಾಗಿಯೂ ಕರಾವಳಿಗೆ ಅಪಮಾನ ಮಾಡಿರೋದು ಈ ಸಂಘ ಪರಿವಾರ ಮತ್ತು BJP ಯವರೇ ಆಗಿದ್ದಾರೆ. ಇವರ ರಾಜಕಾರಣಕ್ಕಾಗಿ ಇಂದು ಕರಾವಳಿಯ ಹೆಸರು ಹಾಳಾಗಿದೆ. ಕರಾವಳಿ ಅಂದ್ರೆ ಹೊರಗಿನ ಜನ ಮೂಗು ಮುರಿಯೋ ಪರಿಸ್ಥಿತಿ ಬಂದಿದೆ. ಇಂತಹ ಪರಿಸ್ಥಿತಿ ಬರಲು ಯಾರು ಕಾರಣರಾಗಿದ್ದಾರೋ ಅವರೇ ಕರಾವಳಿಗೆ ಅಪಮಾನ ಮಾಡಿರೋದು. ಅವರಿಂದಾಗಿಯೇ ಕರಾವಳಿಯ ಜನ ಇಂದು ಅಪಮಾನ ಪಡುವಂತಾಗಿದೆ. ಕರಾವಳಿಯ ಕೋಮು ಸಂಘರ್ಷದ ಹಿಂದೆ ಇರೋದು ಇವರ ರಾಜಕೀಯ ಹಿತಾಸಕ್ತಿಗಳು. ತಮ್ಮ ರಾಜಕೀಯ ಲಾಭಕ್ಕಾಗಿ ರಾಜಕಾರಣಿಗಳು ಕರಾವಳಿಯನ್ನ ಪ್ರಯೋಗಶಾಲೆ ಮಾಡಿಕೊಂಡ್ರು. ಈ ಪ್ರಯೋಗ ಶುರುವಾಗಿ 3-4 ದಶಕಗಳೇ ಕಳೆಯಿತು. ಈ ಕೋಮು ಪ್ರಯೋಗಶಾಲೆಯನ್ನ ಸಂಘ ಪರಿವಾರ ಹಿಂದುತ್ವದ ಪ್ರಯೋಗಶಾಲೆ ಅನ್ನತ್ತೆ. ಆದರೆ ಅದು ಹಿಂದುತ್ವದ ಪ್ರಯೋಗಶಾಲೆ ಅಲ್ಲ, ಅದು ರಾಜಕೀಯ ಹಿತಾಸಕ್ತಿಗಳ ಪ್ರಯೋಗಶಾಲೆ.
ಅದರ ಆರಂಭ 80ರ ದಶಕದಲ್ಲಿ ಆರಂಭ ಆಗಿತ್ತು. ಅಲ್ಲಿಂದಲೇ ದ್ವೇಷ ಭಾಷಣಗಳು ಆರಂಭವಾದವು. ಅಲ್ಲಿಂದಲೇ ಕರಾವಳಿಯಲ್ಲಿ ಕೋಮು ಸಂಘರ್ಷಗಳು ಹುಟ್ಟುಕೊಂಡವು. ಅಲ್ಲಿಂದಲೇ ಕೋಮು ಹತ್ಯೆಗಳು ಶುರುವಾದವು. ಈ ಕೋಮು ಸಂಘರ್ಷದ ಲಾಭ ಯಾರಿಗೆ ಸಿಕ್ಕಿದೆ ಅನ್ನೋದನ್ನ ತಿಳಿದುಕೊಳ್ಳಲು ದೊಡ್ಡ ಸಂಶೋಧನೆ ಏನು ಮಾಡಬೇಕಾಗಿಲ್ಲ, ಅದು ನಮಗೆ ಮೇಲ್ನೋಟದಲ್ಲೇ ಗೊತ್ತಾಗ್ಬಿಡುತ್ತೆ. ಕರಾವಳಿಯ ಪಂಚಾಯತ್ನಿಂದ ಹಿಡಿದು ಪಾರ್ಲಿಮೆಂಟ್ ತನಕ ಈಗ ಅಧಿಕಾರ ಇರೋದು BJP ಕೈಯಲ್ಲಿ. ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ Congress ಗೆದ್ದಾಗಲೂ ಕರಾವಳಿಯನ್ನ BJP ಗೆಲ್ಲುತ್ತಲೇ ಬಂದಿದೆ. BJPಗೆ ಅದೇ ಬೇಕಾಗಿತ್ತು. ಅವರಿಗೆ ಗೊತ್ತಿದೆ, ಕೋಮು ಸಂಘರ್ಷ ಜೀವಂತವಾಗಿದ್ದರೆ ಮಾತ್ರ ನಮಗೆ ಗೆಲ್ಲೋದು ಸುಲಭ ಆಗತ್ತೆ ಅಂತ. ಹಾಗಾಗಿ ಕರಾವಳಿಯವರ ಪ್ರಯೋಗಶಾಲೆಯಾಗಿ ಮುಂದುವರಿತಾನೇ ಇದೆ. ಇವರು ಕರಾವಳಿಗೆ ಬೆಂಕಿ ಹಚ್ಚಿ ರಾಜಕೀಯ ಲಾಭ ಏನೋ ಮಾಡಿಕೊಂಡ್ರು. ಶಾಸಕರಾದರು, ಸಚಿವರಾದರು, ಸಂಸದರಾದರು, ಮುಖ್ಯಮಂತ್ರಿ ಕೂಡ ಆದರು. ಅದರಿಂದ ಕರಾವಳಿಗೆ ಏನಾದರೂ ಪ್ರಯೋಜನ ಆಯಿತಾ? ಏನೇನೂ ಪ್ರಯೋಜನ ಆಗಿಲ್ಲ. ಹಿಂದುತ್ವದ ಹೆಸರಲ್ಲಿ ವೋಟ್ ಪಡೆದವರು ಹಿಂದೂಗಳನ್ನ ಮರೆತು ಕೇವಲ ತಮ್ಮ ಹೊಟ್ಟೆ ತುಂಬಿಸ್ಕೊಂಡ್ರು. ಇಂಥವರಿಗೆ ಕರಾವಳಿಯ ಬಗ್ಗೆ ಮಾತಾಡೋದಕ್ಕೆ ಯಾವ ನೈತಿಕತೆ ಇದೆ? ಈಗ ಇವರು ವಿಧಾನಸಭೆಯಲ್ಲಿ ನಿಂತು ಕರಾವಳಿಯನ್ನ ಅಸ್ತ್ರ ಮಾಡಿಕೊಳ್ಳೋಕೆ ನೋಡಿದ್ದಾರೆ. ಕರಾವಳಿಗೆ ಅಪಮಾನ ಆಗಿದೆ ಅಂತ ಹುಯಿಲೆಬ್ಬಿಸ್ತಾ ಇದ್ದಾರೆ. ಆದರೆ ಕರಾವಳಿಗೆ ನಿಜವಾಗಿಯೂ ಅಪಮಾನ ಮಾಡಿರೋದು ನೀವೇ ಎಂಬ ಸತ್ಯವನ್ನ ಅವರೇ ಮರೆತಿದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.